ನಾವು 1940ನೇ ಇಸ್ವಿಯಲ್ಲಿ ಆಗಿನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ಹಿರಿಯರ ಕೋರಿಕೆಯಂತೆ 41ನೇ ಇಸ್ವಿಯಲ್ಲಿ ನಡೆದಂಥ ಜಾತಿವಾರು ಜನಗಣತಿಯಲ್ಲಿ ನಮ್ಮ ಜಾತಿಯನ್ನು 35ನೇ ಪ್ರತ್ಯೇಕ ಜಾತಿ ಅಂತೂ ಗುರುತಿ ಮಾಡಿದ್ದಾರೆ. ಮತ್ತು ತದನಂತರ 1959ರಲ್ಲಿ ಆದಂಥ ಮತ್ತೊಂದು ವರದಿಯಲ್ಲಿ ನಮ್ಮ ಜಾತಿಯನ್ನು, ಹಳ್ಳಿಕಾರ ಜಾತಿಯನ್ನು 66ನೇ ಜಾತಿಯಾಗಿ ಗುರುತಿಸಿದ್ದಾರೆ ಈ ಎರಡು ಸಂದರ್ಭದಲ್ಲಿ.
ಓಕೆ.
ಮತ್ತು ತದನಂತರ ಹಾವನೂರು ವರದಿ, ಇನ್ನಿತರ ವರದಿಗಳು ಬಂದಾಗ, ಆಯೋಗಗಳು ಬಂದಾಗ ನಮ್ಮವರು ಸರಿಯಾಗಿ ಪ್ರತಿನಿಧಿಸದೇ ಇರೋ ಕಾರಣ, ತಿಳುವಳಿಕೆ ಅಥವಾ ವಿದ್ಯೆಯ ಕೊರತೆಯಿಂದಾಗಿ ನಮ್ಮ ಹಿರಿಯರು ಸರಿಯಾದ ರೀತಿಯಲ್ಲಿ ಪ್ರತಿನಿಧಿಸಿಲ್ಲ. ಆ ಒಂದು ಕಾರಣದಿಂದ ನಮ್ಮನ್ನು ಬ್ಯಾಕ್ವರ್ಡ್ 3 ಎಗೆ ಸೇರಿಸಿ ಪ್ರಬಲ ಕೋಮಿಗಳ ಜೊತೆಯಲ್ಲಿ ನಮ್ಮನ್ನು ಬೆರೆಸಿಬಿಟ್ಟಿದ್ದಾರೆ. ನಮಗೆ ನ್ಯಾಯವಾಗಿ ದೊರಕಬೇಕಾ ಅಂತ ನ್ಯಾಯ ಅಲ್ಲಿಂದ ಈಚೆಗೆ ದೊರಕಿಲ್ಲ. ಮತ್ತು ಈಗ ನಮ್ಮ ಪ್ರಾರ್ಥನೆ ಏನು ಅಂದರೆ, ನಮ್ಮ ಎಲ್ಲ ದಾಖಲೆಗಳ ಪ್ರಕಾರ 1980ರಿಂದ ಹಿಡಿದು ಇಲ್ಲಿವರೆಗೂ ಇರ್ತಕ್ಕಂಥ ದಾಖಲೆಗಳ ಪ್ರಕಾರ ನಮ್ಮ ಹಳ್ಳಿಕಾರ ಜನಾಂಗ ಪ್ರತ್ಯೇಕವಾದ್ದು. ನಮ್ಮ ಆಚಾರ ವಿಚಾರಗಳು ಯಾವುದೇ ಬೇರೆ ಜಾತಿಗಳ ಜೊತೆಯಲ್ಲಿ ನಮ್ಮ ಹೊಂದೋದಿಲ್ಲ. ಅವರು ಯಾವ ಒಂದು ಜಾತಿಗಳ ಕೋಮಿನಲ್ಲಿ ನಮ್ಮನ್ನು ಸೇರಿಸಿದ್ದಾರೆ, ಆ ಕೋಮಿನವರೆಗೂ ನಮಗೂ ಕೂಡ ಯಾವ ಆಚಾರ ವಿಚಾರದಲ್ಲಿ ಹೋಲಿಕೆ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಾ ಇದ್ದೇವೆ. ನಮ್ಮ ಮೂಲ ವೃತ್ತಿ ಪಶುಸಂಗೋಪನೆ. ಆ ಕಾರಣದಿಂದಲೇ ಹಳ್ಳಿಕಾರ ಜನಾಂಗ ವೃದ್ಧಿಪಡಿಸಿದಂಥ ಒಂದು ತಳಿಗೆ ಹಳ್ಳಿಕಾರ ತಳಿ ಅಂತಕ್ಕಂಥ ಹೆಸರು ಬಂದಿದೆ. ಹಳ್ಳಿಕಾರ ಹೋರಿ, ಹಳ್ಳಿಕಾರ ಎತ್ತು, ಹಳ್ಳಿಕಾರ ಹಸು, ಇದು ವಿಶ್ವವಿಖ್ಯಾತವಾದಂಥ ಒಂದು ರಾಸು. ಇದರಲ್ಲಿರ್ತಕ್ಕಂಥ ವಿಶೇಷ ಗುಣಗಳಿಂದಾಗಿ ಇವತ್ತು ವಿದೇಶಗಳಲ್ಲೂ ಕೂಡ ಹಲವಾರು ದೇಶದ ಜಾನುವಾರು ತಜ್ಞರು ನಮ್ಮ ಹಳ್ಳಿಕಾರ ತಳಿಯ ಬಗ್ಗೆಗೆ ಅನ್ವೇಷಣೆಗಳನ್ನು ನಡೆಸ್ತಾ ಇದ್ದಾರೆ. ನಮ್ಮ ಹಳ್ಳಿಕಾರ ತಳಿಯ ಎತ್ತುಗಳು ಯುದ್ಧಕ್ಕೆ ಕೂಡ ಉಪಯೋಗವಾಗಿವೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ.
ಈಗ ಆಯಿತು, ಹಳ್ಳಿಕಾರ ಸಮುದಾಯ ಈಗ 3AL ಬೇಡ.
ಹಾಂ,
ಈಗ ಜನಗಣತಿ ಈಗ ಡಿಸೆಂಬರ್ಗೆ ಕೊಡ್ತಾರೆ. ಅದ್ರ ಮುಂಚೆ ನೀವು ಎಲ್ಲ ಸಮುದಾಯದ ಥರ ಪ್ರೆಸ್ ಮೀಟ್ ಮಾಡಿದ್ದೀರಾ.
ಹೌದ್ರಿ.
ನಿಮ್ಮ ಏನು ಧ್ಯೇಯೋದ್ದೇಶ ಏನು, ಯಾವ ಕ್ಯಾಸ್ಟ್ಗೆ ನಿಮ್ಮನ್ನು ಮರ್ಜ್ ಮಾಡಬೇಕು?
ನಮ್ಮನ್ನು ನಾವು ಕಾಡುಗೊಲ್ಲರು, ಕಾಡು ಕುರುಬರು ಅಥವಾ ಯಾದವರ ಜೊತೆಗೆ ಅವರ ಒಂದು ಮಟ್ಟಕ್ಕೆ ನಾವು ಹೋಲೋದ್ರಿಂದ ನಮ್ಮ ವರದಿಗಳಲ್ಲೂ ಕೂಡ, ಸರ್ಕಾರಿ ವರದಿಗಳಲ್ಲೂ ಕೂಡ ಅದು ಇದಾಗಿದೆ, ನಮೂದಾಗಿದೆ. ಆದ ಕಾರಣ ನಮ್ಮನ್ನು ಅವರೆಲ್ಲ ಇರ್ತಕ್ಕಂಥ ಗ್ರೂಪು ಪ್ರವರ್ಗ 1ಕ್ಕೆ ನಮ್ಮನ್ನು ಸೇರಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೇವೆ.
ಏನಾಗುತ್ತೆ ಅಂದ್ರೆ ಸರ್, ಎಲ್ಲ ಸಮುದಾಯಗಳು ಕೆಲವರು SC STಗೆ ಸೇರಿಸಿ ಅಂತಾರೆ, ಕುರುಬ ಸಮುದಾಯವಾಗಿ ಎಷ್ಟಿಗೆ ಮಾಡ್ತಾ ಇದ್ದಾರೆ, ನೀವು ಪ್ರವರ್ಗ 1 ಕೇಳ್ತಾ ಇದ್ದಾರೆ.
ನಾವು
ಬಟ್ ಈಗ ಅಲ್ಲಿರ್ತಕ್ಕಂಥ ಮೂಲ ಜಾತಿಯವರು ಅವರೇ 60-70 ಜಾತಿಗಳು ಇರ್ತಾರೆ, ಮತ್ತೆ ಇವ್ರು ಸೇರಿಸೋದ್ರಿಂದ ಅಲ್ಲಿರ್ತಕ್ಕಂಥವ್ರಿಗೂ ಧಕ್ಕೆ ಆಗುತ್ತೆ ಅನ್ನೋದು ವಾದ ಹೊಡೆದಂತೆ.
ಅಲ್ಲ, ಇಲ್ಲ, ನಾವು ಮೂಲ ಜಾತಿ ನಮಗೆ ತಪ್ಪಿನಿಂದ, ನಮ್ಮ ಹಿರಿಯರ ತಪ್ಪೋ ಅಥವಾ ಸರ್ಕಾರದ ತಪ್ಪೋ, ಯಾಕೆಂದರೆ ವರದಿಗಳನ್ನ ಸರ್ಕಾರವೂ ನೋಡ್ಬೋದಲ್ಲ, ಎಲ್ಲ ಗೌರ್ಮೆಂಟ್ ಆರ್ಡರ್ಸು ಗೌರ್ಮೆಂಟ್ ಹತ್ರನೇ ಇರುತ್ತೆ, ಸರ್ಕಾರದಲ್ಲೇ ಇರುತ್ತೆ.
ಓಕೆ,
ಅದರ ತಪ್ಪಿನಿಂದ ನಾವು ಆ ಒಂದು ಪ್ರವರ್ಗದಿಂದ ತಪ್ಪಿಸಿಕೊಂಡಿದ್ದೇವೆ ಕೂಡ ಭಾಳ ಅನುಕೂಲವೇ. ಆದರೆ ಪ್ರವರ್ಗ ಒಂದನ್ನಾದರೂ ನಮಗೆ ಕೊಟ್ಟು ನ್ಯಾಯವನ್ನು ಕೊಡಿ ಈಗ ಅಂತ ನಾವು ಕೇಳ್ತಾ ಇದ್ದೇವೆ.
ಅಂದರೆ ರಾಜ್ಯದಲ್ಲಿ ನಿಮ್ಮ ಹಳ್ಳಿಕಾರ ಜನಸಂಖ್ಯೆ ಎಷ್ಟಿದೆ ಈಗ? ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ ಮಾಡಿ.
ಭಾಳ ಹೌದು ರೀ, ಹೌದು ರೀ, ಭಾಳ ಕಡಿಮೆ ನಮ್ಮದು 30,000ರಿಂದ 50,000 ಅಷ್ಟೇ ರೀ.
ಹಾಂ ಹಾಂ ಓಕೆ, ಏನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ಈ ಸಂಬಂಧದಲ್ಲಿ?
ನಾವು ಅದನ್ನೇ ನಮ್ಮನ್ನು 3 ಏನಿಂದ ಪ್ರವರ್ಗ 1ಕ್ಕೆ ಸೇರಿಸಬೇಕು. ನಾವು ಆ ಒಂದು ಬ್ಯಾಕ್ವರ್ಡ್ ಕ್ಲಾಸ್ಗೆ ನಾವು ಅನುಗುಣವಾಗಿದ್ದೇವೆ. ನಮ್ಮ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಎಲ್ಲ ಪರಿಸ್ಥಿತಿಗಳು ಕೂಡ ಆ ಒಂದು ಗುಂಪಿಗೆ ಸೇರಲಿಕ್ಕೆ ಅರ್ಹವಾಗಿವೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ನಮ್ಮಲ್ಲಿ ಒಬ್ಬರು ಕೂಡ ಜಿಲ್ಲಾ ಪಂಚಾಯಿತಿ ಸದಸ್ಯರಿಲ್ಲ, ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಕೂಡ ಆಗಿಲ್ಲ. ಭಾಳ ಕೀಳು ದರ್ಜೆಯಲ್ಲಿ ರಾಜಕೀಯವಾಗಂತೂ ಭಾಳ ಹಿನ್ನೆಲೆಯಲ್ಲಿದ್ದೇವೆ. ವಿದ್ಯಾಭ್ಯಾಸದಲ್ಲೂ ಕೂಡ ಭಾಳ ಹಿಂದೆ ಇದ್ದೇವೆ. ನಮ್ಮಲ್ಲಿ ನೋಡಿ, ವರ್ಷಕ್ಕೆ ಹೆಚ್ಚಂದರೆ ಒಂದು 100ರಿಂದ 150 ಜನ SLC, PUC pass ಮಾಡ್ತಾರೆ.
ಓಕೆ, ಆಯ್ತು ಸರ್, ತಮ್ಮ ಹೆಸರು?
ಇದರಲ್ಲಿ ಅರ್ಥ ಮಾಡ್ಕೊಳ್ಬೋದು ನಮ್ಮ
ತಮ್ಮ ಹೆಸರು ಹೇಳಿ ಸರ್.
ಒಬ್ರು IAS
ತಮ್ಮ ಹೆಸರು ಹೇಳಿ ಸರ್.
IAS, IPS ಅಂತ. ನಾನು KM Nagaraj ಅಂತ ಹೇಳಿ, ನಾನು ಸಂಘದ ಹಳ್ಳಿಕಾರ ಸಂಘದ ಉಪಾಧ್ಯಕ್ಷ.